ನಮಸ್ಕಾರ ಎಲ್ರಿಗೂ, ನಮ್ಮ ಚಾನೆಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ಆಡಿಯೋದಲ್ಲಿ ಒಂದು ಅದ್ಭುತವಾದಂಥ ಯೋಜನೆಗಳ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ತುಂಬ ಜನಕ್ಕೆ ಇದು ಅನುಕೂಲ ಆಗತ್ತೆ ಅನ್ನೋ ಒಂದು ಆಧಾರದ ಮೇಲೆ ಇದು ಈ ಒಂದು ಆಡಿಯೋವನ್ನು ರೆಡಿ ಮಾಡ್ತಾ ಇದ್ದೀನಿ. ಈ ಒಂದು ಯೋಜನೆ ಏನೆಂದರೆ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಥವಾ ಪಿ ಎಮ್ ಎಮ್ ವೈ ಎನ್ನುವುದು ಕೇಂದ್ರ ಸರ್ಕಾರದಿಂದ ಜನರಿಗೆ ನೀಡಿರುವ ಒಂದು ಯೋಜನೆಯಾಗಿದೆ. ಒಂದು ಅದ್ಭುತವಾದ ಯೋಜನೆ ಇದು. ಹಾಗಾದರೆ ಈ ಮುದ್ರಾ ಯೋಜನೆ ಅಂದರೆ ಏನು? ಸೊ ಅದರಿಂದ ಏನು ಲಾಭ ಸಿಗತ್ತೆ, ಎಷ್ಟರವರೆಗೆ ಲಾಭಗಳನ್ನು ಪಡಿ ಪಡಿಬಹುದು, ಕಡಿಮೆ ಬಡ್ಡಿ ದರದಲ್ಲಿ ಹೇಗೆ ಲೋನ್ಗಳನ್ನು ಪಡೆಯೋಕ್ಕೆ ಸಾಧ್ಯ ಇದೆ, ಮತ್ತು ಯಾರ್ಯಾರೆಲ್ಲ ಈ ಲೋನ್ಗಳನ್ನು ಪಡಿಬಹುದು, ಮತ್ತು ಯಾವ ಹಂತದಲ್ಲಿ ಈ ಲೋನ್ಗಳು ನಮಗೆ ಸಿಗತ್ತೆ, ಮತ್ತು ಎಷ್ಟರವರೆಗೆ ಲೋನ್ಗಳು ಸಿಗತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಡೀಟೇಲ್ಸನ್ನು ನಾನು ಈ ಒಂದು ಆಡಿಯೋದಲ್ಲಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಇದೆಲ್ಲದರ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಆ್ಯಸ್ ಯೂಶ್ವಲ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇನ್ನೂ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ನೇರವಾಗಿ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಪ್ರತಿಯೊಂದು ಆಡಿಯೋ ಮತ್ತು ವೀಡಿಯೋಗಳನ್ನು ಕೂಡ ನೇರವಾಗಿ ನಿಮ್ಮ ನಿಮಗೆ ಬರೋದರಿಂದ ಆರಾಮವಾಗಿ ಕೂಡ ನೀವು ನೋಡಬಹುದು. ಆ ಒಂದು ಉದ್ದೇಶಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ಲೋನಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಂದ ಜನರಿಗೋಸ್ಕರ ಆರಂಭಗೊಂಡಂಥ ಒಂದು ಯೋಜನೆ ಇದಾಗಿದೆ. ಈ ಮುದ್ರಾ ಯೋಜನೆಯ ಅಡಿಯಲ್ಲಿ ಸ್ವರ್ಣ ವ್ಯಾಪಾರಿಗಳು ಅಥವಾ ಇತರ ಉದ್ಯಮಿಗಳು ಉದ್ಯಮಿಗಳು ನಿರ್ಮಿಸೋದಕ್ಕೆ ಹಾಗೂ ವಿಸ್ತರಿಸೋದಕ್ಕೆ, ಆ ಬಿಸ್ನೆಸ್ಸನ್ನು ವಿಸ್ತರಿಸೋದಕ್ಕೆ ಮತ್ತು ಕಡಿಮೆ ಆದಾಯ ಇರುವ ಕಡಿಮೆ ಆದಾಯದ ಗುಂಪುಗಳಿಗೆ ಸಹಾಯ ಮಾಡುವ ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಈ ಯೋಜನೆ ಅಡಿಯಲ್ಲಿ ಬ್ಯಾಂಕಿಂಗ್ ಮೂಲಕ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಒದಗಿಸುವುದು ಸರ್ಕಾರದ ಒಂದು ಉದ್ದೇಶ. ಹಾಗಾಗಿ ಅವು ಕಡಿಮೆ ಬಡ್ಡಿ ಸಾಲದಲ್ಲಿ ಹಣಕಾಸು ನೆರವು ನೀಡುವಂಥ ಉದ್ದೇಶದಿಂದಾಗಿ ಇದರ ಜೊತೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವರ್ಗದ ಜನರಿಗೆ ಮತ್ತು ಬಡ ವರ್ಗದ ಜನರಿಗೆ ಆದ್ಯತೆ ನೀಡುವುದು, ಜೊತೆಗೆ ಬಡ ವರ್ಗದ ಜನರಿಗೆ ಆದ್ಯತೆ ನೀಡುವುದರ ಮೂಲಕ ವ್ಯಾಪಾರ ಮತ್ತು ಉತ್ಪಾದನೆ ಮತ್ತು ಇತರ ಸೇವೆಗಳೊಂದಿಗೆ ಡೆವಲಪ್ಮೆಂಟ್ ಮಾಡೋದಕ್ಕೋಸ್ಕರ ಅದನ್ನು ಕಿರು ಹಣಕಾಸು ಸಂಸ್ಥೆಗಳನ್ನು ಕೂಡ ನಿಯಂತ್ರಿಸುವುದರ ಮೂಲಕ ಒಂದು ಸರ್ಕಾರದ ಈ ಉದ್ದೇಶ ಅದ್ಭುತ ಒಂದು ಕಾನ್ಸೆಪ್ಟ್ ಜನರಿಗೆ ತರುವಂಥ ಒಂದು ಕಾನ್ಸೆಪ್ಟ್ ಸೆಂಟ್ರಲ್ ಗೌರ್ಮೆಂಟ್ ಮಾಡಿದೆ. ಹೌದು ಸ್ನೇಹಿತರೆ, ಹಾಗಾದರೆ ಈ ಮುದ್ರಾ ಯೋಜನೆ ಅಡಿಯಲ್ಲಿ ಹೇಗೆ ಸಾಲ ಸಿಗುತ್ತೆ, ಎಷ್ಟು ವಿಧವಾಗಿ ಸಾಲ ಸಿಗುತ್ತೆ ಅಂದರೆ ನಾಲ್ಕು ವಿಭಾಗಗಳಲ್ಲಿ ಸಾಲ ನೀಡ್ತಾರೆ. ಇದರಲ್ಲಿ ಮೊದಲು ಈ ಮುದ್ರಾ ಯೋಜನೆ ಅಡಿಯಲ್ಲಿ ಹತ್ತು ಲಕ್ಷದವರೆಗೆ ಮಾತ್ರ ಲೋನ್ ಸಿಗ್ತಾ ಇತ್ತು. ಈವಾಗ ಇಪ್ಪತ್ತು ಲಕ್ಷದವರೆಗೆ ಇದರಲ್ಲಿ ಲೋನ್ ಸಿಗುತ್ತೆ. ಮೊದಲಿದ್ದದ್ದು ಸ್ಟಾರ್ಟ್ ಆದಾಗ ಬರೀ ಹತ್ತು ಲಕ್ಷ ಮಾತ್ರ ಇತ್ತು, ಇವಾಗ ಇಪ್ಪತ್ತು ಲಕ್ಷದವರೆಗೆ ಕೂಡ ಲೋನನ್ನು ಸಿಗುತ್ತೆ ಇದರಲ್ಲಿ. ಈಗ ನ ಮೊದಲು ಮೂರು ವಿಭಾಗದಲ್ಲಿ ಲೋನ್ ಸಿಗ್ತಾ ಇತ್ತು, ಈಗ ನಾಲ್ಕು ಹಂತಗಳಲ್ಲಿ ಲೋನ್ ಸಿಗುತ್ತೆ. ಒಂದು ಪ್ರಥಮವಾದದ್ದು ಶಿಶು ಸಾಲ ಯೋಜನೆ ಅಂತ ಹೇಳಿಬಿಟ್ಟು, ಶಿಶು ಸಾಲ ಯೋಜನೆ ಅಂತ ಹೇಳಿಬಿಟ್ಟು ಇದರಲ್ಲಿ ಸುಮಾರು ಐವತ್ತು ಸಾವಿರದವರೆಗೆ ಸಾಲ ಸೌಲಭ್ಯನ ಮುದ್ರಾ ಯೋಜನೆಯಲ್ಲಿ ಕೊಡ್ತಾರೆ. ಇದಕ್ಕೆ ಇದರಲ್ಲಿ ಚಿಕ್ಕ ಮಟ್ಟದ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡೋದಕ್ಕೆ ಐವತ್ತು ಸಾವಿರದವರೆಗೂ ಕೂಡ ಸಾಲ ಸೌಲಭ್ಯವನ್ನು ಕೊಡ್ತಾರೆ. ಎರಡನೇದು ಬಂದುಬಿಟ್ಟು ಕಿಶೋರ್ ಸಾಲ ಯೋಜನೆ ಅಂತ ಹೇಳಿಬಿಟ್ಟು, ಈ ಸಾಲ ಯೋಜನೆ ಅಡಿಯಲ್ಲಿ ಐವತ್ತು ಸಾವಿರಕ್ಕಿಂತ ಹೆಚ್ಚು ಹಾಗೂ ಐದು ಲಕ್ಷಕ್ಕಿಂತ ಕಡಿಮೆ ಸಾಲ ಪಡೆದುಕೊಳ್ಬೋದು. ಫಾರ್ ಎಕ್ಸಾಂಪಲ್, ಈ ಶಿಶು ಸಾಲ ಯೋಜನೆ ಅಂತ ನೀವೇನು ಮೊದಲು ಫಸ್ಟ್ ಪ್ಲ್ಯಾನ್ ಇದೆಯಲ್ಲ, ಆ ಅದರಲ್ಲಿ ಸ್ಟಾರ್ಟ್ ಮಾಡಿದಂಥ ಒಂದು ಉದ್ಯಮಗಳನ್ನು ಇಂಪ್ರೂವೈಸ್ ಮಾಡ್ಕೊಳ್ಳೋಕ್ಕೆ ಮತ್ತೆ ಇದರಲ್ಲಿ ಕೂಡ ಹಣವನ್ನು ಪಡ್ಕೊಳ್ಳೋಕೆ ಕಾನ್ಸೆಪ್ಟ್ ಸಾಧ್ಯ ಇದೆ. ಹಾಗಾಗಿ ಇದು ಎರಡನೇ ಪ್ಲ್ಯಾನ್ ಆಗಿರುತ್ತೆ. ಇನ್ನು ಮೂರನೇದು ಬಂದುಬಿಟ್ಟು ತರುಣ್ ಸಾಲ ಯೋಜನೆ ಅಂತ ಹೇಳಿಬಿಟ್ಟು, ತರುಣ್ ಸಾಲ ಯೋಜನೆ ಅಂತಂದರೆ ಐದು ಲಕ್ಷಕ್ಕಿಂತ ಮೇಲ್ಪಟ್ಟು ಹಾಗೂ ಹತ್ತು ಲಕ್ಷ ರೂಪಾಯಿಗಿಂತ ಕೆಳಗಡೆ ಸಾಲ ಪಡೆಯುವ ಜನರಿಗೆ ಈ ತರುಣ್ ಸಾಲ ಯೋಜನೆಯನ್ನು ಕೊಡ್ತಾರೆ. ಮೊದಲು ಇಲ್ಲಿವರೆಗೆ ಮಾತ್ರ ಇತ್ತು, ಹತ್ತು ಲಕ್ಷದವರೆಗೆ ಮಾತ್ರ ಇತ್ತು. ಇವಾಗ ಅದನ್ನು ಜಾಸ್ತಿ ಮಾಡಿ ಇನ್ನೊಂದು ಹೊಸ ಪ್ಲ್ಯಾನ್ ಆ್ಯಡ್ ಮಾಡಿಬಿಟ್ಟು ತರುಣ್ ಪ್ಲಸ್ ಸಾಲ ಯೋಜನೆ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ತರುಣ್ ಪ್ಲಸ್ ಸಾಲ ಯೋಜನೆ ಅಂತ ಇದರಲ್ಲಿ ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷದವರೆಗೆ, ಆ್ಯಕ್ಚುಲಿ ಇದನ್ನು ಲಾಸ್ಟ್ ಬಜೆಟಲ್ಲಿ ಇಂಟ್ರಡ್ಯೂಸ್ ಮಾಡಿದ್ದು. ಸೊ ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷದವರೆಗೆ ಸಾಲ ಪಡೆಯುವುದಕ್ಕೆ ಇದರಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಒಟ್ಟಾರೆ ನಾಲ್ಕು ವಿಧದಲ್ಲಿ ಈ ಒಂದು ಪ್ರಧಾನಮಂತ್ರಿಯ ಮುದ್ರಾ ಲೋನ್ ಏನಿದೆ ಇದರಲ್ಲಿ ನಾಲ್ಕು ವಿಧದಲ್ಲಿ ನೀವು ಅಪ್ಲೈನ ಮಾಡೋದಕ್ಕೆ ಸಾಧ್ಯ ಇದೆ. ಹಾಗಾದರೆ ಯಾವ ಉದ್ದೇಶಕ್ಕೆ ಸಾಲ ನೀಡ್ತಾರೆ ಇದರಲ್ಲಿ, ಯಾವ ಉದ್ದೇಶಕ್ಕೆ ಇದರಲ್ಲಿ ಸಾಲಗಳನ್ನು ನೀಡ್ತಾರೆ ಅಂತಂದರೆ, ಒಂದು ಉದ್ಯಮಗಳಿಗಾಗಿ ಸಾಲ ಪಡೆಯಬಹುದು ನೀವು. ಎರಡನೇದಾಗಿ ಉದ್ದೇಶಗಳಿಗಾಗಿ ಕೂಡ ಸಾಲ ಪಡೆಯಬಹುದು. ವಾಣಿಜ್ಯ ಸಾಲವನ್ನು ಪಡೆದುಕೊಳ್ಳಬಹುದು. ಸಾರಿಗೆ ವಾಹನ ಸಾಲ, ವೆಹಿಕಲ್ಗಳನ್ನು ಇದು ಮಾಡೋದಕ್ಕೂ ಕೂಡ ಸಾಲಗಳನ್ನು ಪಡೆಯಬಹುದು. ವಾಣಿಜ್ಯ ಘಟಕ ಮತ್ತು ಯಂತ್ರೋಪಕರಣಗಳಿಗೆ ಸಾಲ, ಕೃಷಿಯೇತರ ಏನಾದರೂ ಯಂತ್ರೋಪಕರಣಗಳನ್ನು ತಗೊಳ್ಬೇಕು, ನೀವು ಮೆಷಿನ್ಗಳನ್ನು ತಗೋಬೇಕು ಅಂತ ಕೂಡ ಅದಕ್ಕೆ ಇದರಲ್ಲಿ ಸಾಲಗಳನ್ನು ಅಪ್ಲೈ ಮಾಡ್ಬೋದು. ಈ ನಾಲ್ಕು ಯೋ ಸಾಲ ಯೋಜನೆ ಅದ್ರ ಒಂದೊಂದರಲ್ಲಿ ಅಪ್ಲೈ ಆಗ್ತಾ ಹೋಗುತ್ತೆ ಅದರಲ್ಲಿ. ಮತ್ತು ಕೃಷಿ ಸಂಬಂಧಿತ ಹಾಗೂ ಕೃಷಿಯ ಆ ಥರ ಆದಾಯ ಇರ್ಬೋದು, ಉತ್ಪಾದನೆ ಘಟಕಗಳಿರ್ಬೋದು, ಆ ಥರದ ನಿರ್ಮಾಣಗಳಿರ್ಬೋದು, ಅಥವಾ ಚಟುವಟಿಕೆಗಳಿಗೆ ಸಾಲ, ಕೃಷಿ ಚಟುವಟಿಕೆಗಳಿಗೆ ಸಾಲಗಳಿರ್ಬೋದು, ಇದರಲ್ಲಿ ಕೂಡ ತಗೋಬೋದು. ವ್ಯಾಪಾರಿಗಳು, ಬಿಸ್ನೆಸ್ ಮಾಡುವವರು ಹಾಗೂ ವ್ಯಾಪಾರ ಅಂಗಡಿಗಳಿಗೆ ಮತ್ತು ಇತರ ಅಂಗಡಿ ಮಳಿಗೆಗಳನ್ನು ತೆರೆಯುವುದಕ್ಕೆ ಕೂಡ, ಅದನ್ನು ಅಭಿವೃದ್ಧಿ ಮಾಡೋದಕ್ಕೆ ಇರ್ಬೋದು ಅಥವಾ ಮತ್ತು ಹೊಸ ಮಳಿಗೆಯನ್ನು ತೆರೆಯುವುದಕ್ಕೂ ಕೂಡ ನೀವು ಇದರಲ್ಲಿ ಸಾಲಗಳನ್ನು ತಗೊಳ್ಬೋದು. ಮತ್ತು ಇತರೆ ವ್ಯಾಪಾರಗಳಿಗೂ ಕೂಡ ಸಾಲ ಸೌಲಭ್ಯ ನೀಡಲಾಗುತ್ತೆ. ಈ ನಾಲ್ಕು ವಿಧದಲ್ಲಿ ಹಲವಾರು ರೀತಿಗಳಲ್ಲಿ ಸಾಲ ಸೌಲಭ್ಯಗಳು ನೀಡಲಾಗುತ್ತೆ ಇದರಲ್ಲಿ. ಹಾಗಾದರೆ ಇದನ್ನು ಅರ್ಜಿ ಸಲ್ಲಿಸುವುದು ಹೇಗೆ, ನೀವು ಹೇಗೆ ಸಲ್ಲಿಸಬೇಕು, ಯಾವ ರೀತಿ ಸಲ್ಲಿಸಬೇಕು ಅಂತಂದರೆ, ನೀವು ಇದನ್ನು ಬ್ಯಾಂಕ್ಗಳಿಗೆ ಹೋಗಿ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ಅಥವಾ ವೆಬ್ಸೈಟಲ್ಲೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಫಾರ್ ಎಕ್ಸಾಂಪಲ್, ಬ್ಯಾಂಕ್ಗಳಲ್ಲಿ ಈ ಸಾಲವನ್ನು ಹೇಗೆ ಪಡೆಯುವುದು ಅಂದರೆ, ವಾಣಿಜ್ಯ ಬ್ಯಾಂಕ್ಗಳು ಅಂತ ಇರುತ್ತೆ, ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳು. For example S B I ಇರ್ಬೋದು, ಸಿಂಡಿಕೇಟ್ ಬ್ಯಾಂಕ್ ಇರ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು, ವಿಜಯ ಬ್ಯಾಂಕ್ ಇರ್ಬೋದು, ಬ್ಯಾಂಕ್ ಆಫ್ ಬರೋಡಾ ಇರ್ಬೋದು. ಇವೆಲ್ಲ ವಾಣಿಜ್ಯ ಬ್ಯಾಂಕ್ಗಳು, ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್, ಇಲ್ಲಿ ಕೂಡ ನೀವು ಪಡಿಬೋದು. ಇನ್ನೊಂದು ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ಗಳಲ್ಲೂ ಕೂಡ ನೀವು ಲೋನ್ಗಳನ್ನು ಪಡೆಯಬಹುದು. ಇಲ್ಲ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್, ನಮ್ಮ ನಮ್ಮ ಊರಲ್ಲಿ ಗ್ರಾಮೀಣ ಬ್ಯಾಂಕ್ಗಳು ಇರ್ತಾವಲ್ಲ, ಆ ಗ್ರಾಮೀಣ ಬ್ಯಾಂಕ್ಗಳಲ್ಲೂ ಕೂಡ ನಾವೇನು ಸಾಲ ಪಡೆದುಕೊಳ್ಳೋಕೆ ಸಾಧ್ಯ ಇದೆ.
ಹಾಗಾಗಿ ಸಾಲವನ್ನು ಪಡೆಯುವವರು ಬ್ಯಾಂಕಿಗೆ ನೇರವಾಗಿ ಭೇಟಿ ನೀಡಿ ಸಾಲವನ್ನು ಪಡೆಯಬಹುದು, ಇಲ್ಲ ಆನ್ಲೈನಲ್ಲೂ ಕೂಡ ಅರ್ಜಿಯನ್ನು ಸಲ್ಲಿಸಿ ಸಾಲವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ಈ ರೀತಿಯಾದಂಥ ಒಂದು ವ್ಯವಸ್ಥೆ ಈ ಮುದ್ರಾ ಲೋನ್ ಯೋಜನೆಯಡಿ ಬರುತ್ತೆ. ಹಾಗಾದರೆ ಡಾಕ್ಯುಮೆಂಟ್ಸ್ಗಳು ಏನು ಬೇಕು? ನೀವು ಸಾಲ ಪಡೆಯೋದಕ್ಕೆ ಹೋಗಬೇಕು, ಬ್ಯಾಂಕಿಗೆ ಹೋಗಬೇಕಾದ್ರೆ ಆನ್ಲೈನ್ ಅರ್ಜಿ ಅಪ್ಲೈ ಮಾಡಬೇಕಾದ್ರೆ ಏನು ಡಾಕ್ಯುಮೆಂಟ್ಸ್ಗಳು ಬೇಕು ಅಂದರೆ, ಒಂದು ಭರ್ತಿ ಮಾಡಿದ ಮುದ್ರಾ ಸಾಲದ ಅರ್ಜಿಗಳು ಬೇಕಾಗುತ್ತೆ, ಅಪ್ಲಿಕೇಶನ್ ಫಾರ್ಮ್ಸ್ ಭರ್ತಿ ಮಾಡಿರೋದು ಬೇಕಾಗುತ್ತೆ, ಫಿಸಿಕಲ್ ಇರ್ಬೋದು ಅಥವಾ ಆನ್ಲೈನ್ ಇರ್ಬೋದು. ಇನ್ನೊಂದು ಭಾವಚಿತ್ರ, ಫೋಟೋಗಳನ್ನು ತಗೊಂಡು ಹೋಗಬೇಕು ಹೋಗಬೇಕಾದ್ರೆ. ಮತ್ತು ಅಡ್ರೆಸ್ ಪ್ರೂಫ್ಗೆ ಆಧಾರ್ ಕಾರ್ಡ್ ಅಥವಾ ವೋಟರ್ I ಡಿಗಳಾದರೂ ವೋಟರ್ I ಡಿಗಳಾದರೂ ಕೂಡ ನಡೆಯುತ್ತೆ. ಇನ್ನೊಂದು ಐಡೆಂಟಿ ಪ್ರೂಫ್ ಅಂತ ಬರುತ್ತೆ. ಇದರಲ್ಲಿ ಫೋಟೋ ಇರಬೇಕು, ಡ್ರೈವಿಂಗ್ ಲೈಸೆನ್ಸ್ಗಳಿರ್ಬೋದು ಅಥವಾ ಆಧಾರ್ ಕಾರ್ಡ್ ಇರ್ಬೋದು, ಫೋಟೋ ಇರುವಂಥದ್ದೇ ಆಗಬೇಕು ಯಾವುದಕ್ಕೆ ಐಡೆಂಟಿಟಿ ಪ್ರೂಫ್ಗೆ. ಇನ್ನೊಂದು ಆದಾಯ ಪ್ರಮಾಣ ಪತ್ರ, ನಮ್ಮ ಆದಾಯ ಎಷ್ಟಿದೆ ಡಿಪೆಂಡ್ಸ್ ಆನ್ ಅದ್ರ ಮೇಲೆ ಸಾಲಗಳನ್ನು ಕೊಡೋದು. ಹಾಗಾಗಿ ಆದಾಯ ಪ್ರಮಾಣ ಪತ್ರದ ಅವಶ್ಯಕತೆ ಕೂಡ ಇದೆ. ಇನ್ನು ಬ್ಯಾಂಕ್ ಡಾಕ್ಯುಮೆಂಟ್, ನಿಮ್ಮ ಅಕೌಂಟ್ ಸ್ಟೇಟ್ಮೆಂಟ್ಗಳನ್ನು ಕೇಳ್ತಾರೆ. ಯಾಕೆಂದರೆ ನಮ್ಮ ವ್ಯವಹಾರಗಳು ಏನಿದೆ, ನಮ್ಮ ಆದಾಯಗಳು ಅದರ ಮೇಲೆ ಡಿಪೆಂಡ್ ಆಗಿ ಸಾಲಗಳನ್ನು ಕೊಡೋ ಕಾನ್ಸೆಪ್ಟ್ಗಳು ಇರುತ್ತೆ. ಹಾಗೆ ಈ ಎಲ್ಲ ಡೀಟೇಲ್ಸ್ಗಳನ್ನು ಬ್ಯಾಂಕಿಗೆ ಸಬ್ಮಿಟ್ ಮಾಡಿದಾಗ ಬ್ಯಾಂಕ್ನವರು ಅದನ್ನು ಕ್ರಾಸ್ ಚೆಕ್ ಮಾಡಿಬಿಟ್ಟು ಕಂಪ್ಲೀಟ್ ಡೀಟೇಲ್ಸನ್ನು ಚೆಕ್ ಮಾಡಿ ಆದಮೇಲೆ ನಮಗೆ ಲೋನನ್ನು ಸ್ಯಾಂಕ್ಷನ್ ಮಾಡ್ತಾರೆ. ಸೊ ಹಾಗಾಗಿ ಇದು ಮುದ್ದಕ್ಕೆ ಪ್ರಧಾನಮಂತ್ರಿ ಮುದ್ರಾ ಯೋಜನಾ ಅಂತ ಲೋನ್ ಯೋಜನಾ ಅಂತ ಹೇಳ್ತೀವಿ. ತುಂಬ ಜನಕ್ಕೆ ಅನುಕೂಲವಾಗುವಂಥ ಒಂದು ಕಾನ್ಸೆಪ್ಟ್ ಇರುವಂಥ ಒಂದು ಲೋನ್ ಆಗಿರುವಂಥದ್ದು. ಈ ಒಂದು ಆಡಿಯೋವನ್ನು ನನ್ನ ರಿಕ್ವೆಸ್ಟ್ ಇದು ಎಲ್ಲ ಭಾರತೀಯರಿಗೂ ತಲುಪಬೇಕು. ಬ್ಯಾಕ್ ಯಾಕೆಂದರೆ ತುಂಬ ಜನರು ಕೂಡ ಓದಿದವರು, ಓದದೆ ಇಲ್ಲದಿದ್ದವರು ಕೂಡ ತುಂಬ ಜನಕ್ಕೆ ಏನಾದರೂ ಸ ಮಾಡಬೇಕು ಅಂತ ಉದ್ದೇಶ ಇರುತ್ತೆ. ಹೇಗೆ ಹಣವನ್ನು ಹೊಂದ ಹೊಂದಿಸುವುದು ಅನ್ನೋ ಕಾನ್ಸೆಪ್ಟ್ ಬಂದಾಗ ಈ ಒಂದು ವ್ಯವಸ್ಥೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಗಾಗಿ ಆದಷ್ಟು ಜನರಿಗೆ ಶೇರ್ ಮಾಡಿ, ನಮ್ಮ ಚಾನಲ್ ನಿಮ್ಮ ನಿರಂತರ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ thank you so much ಎಲ್ರಿಗೂ ಕೂಡ. ಮತ್ತೆ ಇನ್ನೊಂದು ಆಡಿಯೋದಲ್ಲಿ ಬರ್ತೀನಿ. Thank you.